ಸುತ್ತಮುತ್ತಲು ಎಲ್ಲ ಸಾಫ್ಟ್ವೇರ್ ಕಂಪನಿಗಳು ಇದ್ದುದರಿಂದ panipuri ಬಿಸ್ನೆಸ್ ಚೆನ್ನಾಗಿ ಸಾಗುತ್ತದೆ ಎಂದು ಆಲೋಚನೆ ಮಾಡಿದ ಬಡ ಸೊಸೆ Anamika ಸೆಂಟರ್ ಪಾಯಿಂಟ್ ನೋಡಿ ತನ್ನ ಗಂಡ ರಮೇಶನ ಸಹಾಯದಿಂದ panipuri ಗಾಡಿ ಇಟ್ಕೊಂಡಿರ್ತಾಳೆ. ಆ ಸುತ್ತಮುತ್ತಲು ಅನಾಮಿಕಳ panipuri ಗಾಡಿ ಒಂದೇ ಇದ್ದುದರಿಂದ ಅನಾಮಿಕಳಿಗೆ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರುತ್ತೆ. ಒಂದು ದಿನ ಒಂದು ಕಾರ್ ಬಂದು ಅನಾಮಿಕಳ panipuri ಗಾಡಿ ಹತ್ರ ನಿಲ್ಲುತ್ತೆ. ಏನಂದ್ರೆ ಆ ಕಾರ್ ಹತ್ರ ಹೋಗಿ ಕೇಳಿ. ಹಾಗೆ Anamika ಎಂದು ಹೇಳಿ ರಮೇಶ್ ತಕ್ಷಣ ಕಾರಿನ ಹತ್ರಕ್ಕೆ ಹೋಗ್ತಾನೆ. ಆಗಲೇ ಆ ಕಾರಿನೊಳಗಿಂದ ಮಾಡರ್ನ್ ಡ್ರೆಸ್ ನಲ್ಲಿ ಫ್ಯಾಷನ್ ಆಗಿ ಇರುವ ರಿತಿಕಾ ಇಳಿಯುತ್ತಾಳೆ. ಅಷ್ಟೇ, ರಿತಿಕಳನ್ನು ನೋಡಿದ ಅನಾಮಿಕಳ ಮುಖ ಶಾಕ್ ಇಂದ ಚೂರಾಗುತ್ತದೆ. ತಕ್ಷಣ ತಲೆ ತಗ್ಗಿಸಿಕೊಂಡು ಬೇರೆಯವರಿಗೆ panipuri ಹಾಕುತ್ತಾ ಇರ್ತಾಳೆ. ರಿತಿಕಳ ಹತ್ರವಿರುವ ರಮೇಶ್, ಹೇಳಿ ಮೇಡಮ್, ಏನ್ ತಗೊಂಬಾ ಅಂತೀರಾ? ಕಾರ್ ಹತ್ರಕ್ಕೆ ಏನು ಬೇಡರಿ, ನಾನೇ ನಿಮ್ ಗಾಡಿ ಹತ್ರ ಬರ್ತೀನಿ, ನೀವು ಹೋಗಿ ಎಂದು ಹೇಳುತ್ತಲೇ ರಮೇಶ್ ಕಾರಿನ ಹತ್ತಿರದಿಂದ ಗಾಡಿ ಹತ್ರ ಬರ್ತಾನೆ. panipuri ಬೇಕಾದವರಿಗೆ ಕೊಡ್ತಾ ಇರ್ತಾನೆ. ಕಾರಿನೊಳಗಿಂದ ಇಳಿದ ರಿತಿಕಾ ಫ್ರೆಂಡ್ ಶ್ವೇತಾ ಇಬ್ಬರು ಸೇರಿ ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಅಲ್ಲಿ panipuri ಮಾರುತ್ತಿರುವ ಅನಾಮಿಕಳನ್ನು ನೋಡಿ ರಿತಿಕಾ ಚಪ್ಪಾಳೆ ಹೊಡೆಯುತ್ತಾ ನಗುತ್ತಾ ಇರುತ್ತಾಳೆ. ಶ್ವೇತಾ ಕೂಡ ಅನಾಮಿಕಳನ್ನು ಗುರುತು ಹಿಡಿಯುತ್ತಾಳೆ. ಏಯ್ Anamika, ನೀನಾ? ವಾರೆ ವಾ, ನಾವು ಚೆನ್ನಾಗಿ ಭೇಟಿಯಾದ್ವಿ. ಅಷ್ಟು ಓದು ಓದಿ ಕಡೆಗೆ ಹೀಗೆ panipuri ಗಾಡಿ ಇಟ್ಕೊಂಡು ಬದುಕ್ತಾ ಇದೀಯಾ? ದೇವರು ನನಗೆ ಕೊಟ್ಟ ಬುದ್ಧಿವಂತಿಕೆಯಿಂದ ಯಾರನ್ನು ಮೋಸ ಮಾಡದೆ ನಿಜಾಯಿತಿಯಾಗಿ ಹೀಗೆ panipuri ಗಾಡಿ ಇಟ್ಕೊಂಡು ಬಹಳ ಸಂತೋಷದಿಂದನೇ ಜೀವಿಸ್ತಾ ಇದ್ದೀನಿ. ನಿನ್ನ ದರಿದ್ರ ಮುಖಕ್ಕೆ ಇದೇ ಹೆಚ್ಚು ಎಂದು ರಿತಿಕಾ ಅನ್ನುತ್ತಿರುವಾಗ ಮಧ್ಯದಲ್ಲಿ ರಮೇಶ್ ಹೀಗಂತಾನೆ, ಇಲ್ಲಿ ನೋಡಿ ಮೇಡಮ್, ನೀವ್ಯಾರು ನನ್ಗೆ ಗೊತ್ತಿಲ್ಲ, ನನ್ ಹೆಂಡತಿನ ಹಿಡ್ಕೊಂಡು ಬೈಯೋದು ಚೆನ್ನಾಗಿರಲ್ಲ. ನೀವು panipuri ತಿಂತೀರಾ ಹೇಳಿ, ಮಾಡಿ ಕೊಡ್ತಾಳೆ. ತಿನ್ನಲಾರ್ದೆ ಹೋದ್ರೆ ದಯವಿಟ್ಟು ಇಲ್ಲಿಂದ ಹೊರಟೋಗಿ. ಹಳೆ ವಿಷಯ ಏನು ಬೇಡ ರಿತಿಕಾ, ನೀನು ಈಗ ಒಬ್ಬ ಸಾಫ್ಟ್ವೇರ್, ಒಂದು ಕಾಲದಲ್ಲಿ ನೀನ್ ನನಗೆ ಫ್ರೆಂಡು, ಒಂದು ವಿಧದಲ್ಲಿ ಹೇಳ್ಬೇಕು ಅಂದ್ರೆ ಸಾಫ್ಟ್ವೇರ್ ಫ್ರೆಂಡು. ನಿನಗೆ ಬೇಕಾದ panipuri ತಿನ್ನಿ, ದುಡ್ಡು ಕೊಟ್ಟು ಹೊರಟೋಗಿ, ಹಳೆ ವಿಷಯದ ತಂಟೆಗೆ ಹೋಗ್ಬೇಡ. ಸರಿ, panipuri ಕೊಡು, ಹೇಗ್ ತಿನ್ಬೇಕು ನನ್ಗೆ ಗೊತ್ತು ಎಂದು ಹೇಳಿ ರಿತಿಕಾ ಶ್ವೇತಾ ನಿಲ್ಲುತ್ತಾರೆ. Anamika panipuri ಕೊಡ್ತಾ ಇರ್ತಾಳೆ. ರಿತಿಕಾ ಆ ಪಾನಿಪುರಿಯನ್ನು ತಿನ್ನದೆ ಕೆಳಗೆ ಬೀಳಿಸ್ತಾ ಇರ್ತಾಳೆ, ಬಿಸಾಕುತ್ತಾಳೆ. ಅದನ್ನು ನೋಡಿ ರಮೇಶನಿಗೆ ಕೋಪ ಬರುತ್ತೆ. ಅದನ್ನು ಅರ್ಥ ಮಾಡಿಕೊಂಡ Anamika ರಮೇಶನ ಹತ್ರ ಹೀಗಂತಾಳೆ, ಅವಳು ಏನ್ ಮಾಡಿದ್ರು ನಮ್ಗೇನೇರಿ, ನಮ್ಗೆ ನಮ್ ದುಡ್ಡು ಬಂದ್ರೆ ಸಾಕು ಎಂದು ಹೇಳುತ್ತಲೇ ರಮೇಶ್ ಸುಮ್ಮನಿರುತ್ತಾನೆ. ರಿತಿಕಾ ಮಾಡುತ್ತಿರುವ ಕೆಲಸ ಶ್ವೇತಳಿಗೆ ಹಿಡಿಸುತ್ತಿಲ್ಲ. ಬೇಡಿಕೊಳ್ಳುತ್ತಾ ಹೀಗಂತಾಳೆ, ರಿತಿಕಾ ಹಾಗ್ ಮಾಡ್ಬೇಡ, ಅನಾಮಿಕಳನ್ನ ಏನು ಅನ್ಬೇಡ, ಅವಳು ತುಂಬಾ ಒಳ್ಳೆಯವಳು, ಅವಳು ಮಾಡಿದ ಕೆಲಸ ನಿಂಗ್ ಗೊತ್ತಿಲ್ಲ ರಿತಿಕಾ. ಏನೇ ನೀನ್ ಹೇಳೋದು? ಈ ಬಡ ಸೊಸೆ Anamika ನನಗೆ ಮೇಲು ಮಾಡಿದ್ಲಾ, ಅದು ನನಗ್ ಗೊತ್ತಿಲ್ವಾ? ಅಷ್ಟು ಒಳ್ಳೇದ್ ಕೆಲ್ಸ ಏನ್ ಮಾಡಿದ್ಲ ಇವಳು?
ಈಗ ನಿನಗೆ ಹೇಳಿದ್ರು ಅರ್ಥವಾಗಲ್ಲ ರಿತಿಕಾ. ಮೊದಲು ನಾವು ಇಲ್ಲಿಂದ ರೂಮ್ಗೆ ಹೊರಟೋಗೋಣ, ಅಲ್ಲಿ ನಿನಗೆ ಎಲ್ಲ ವಿಷಯ ವಿವರವಾಗಿ ಹೇಳ್ತೀನಿ ಎಂದು ಹೇಳಿ ರಿತಿಕಾಳ ಕೈಯಲ್ಲಿ ದುಡ್ಡು ಕೊಡಿಸಿ ಅಲ್ಲಿಂದ ರಿತಿಕಳನ್ನು ಕರೆದುಕೊಂಡು ಹೊರಟು ಹೋಗುತ್ತಾಳೆ. Anamika ರಮೇಶ್ ಇಬ್ಬರು ಕಷ್ಟಪಡುತ್ತಾ panipuri ಮಾರುತ್ತಾ ಇರುತ್ತಾರೆ. ಒಂದು ಅರ್ಧ ಗಂಟೆಯ ನಂತರ ಶ್ವೇತಾ ರಿತಿಕಾ ಇಬ್ಬರು ತಮ್ಮ ರೂಮಿಗೆ ಬರುತ್ತಾರೆ. ಈಗ ಹೇಳೆ ಶ್ವೇತಾ, Anamika ನನಗೆ ಮಾಡಿದ ಕೆಲಸವೇನು? ನಿನಗೆ ಒಂದು ದಿನ ಆಕ್ಸಿಡೆಂಟ್ ಆಗಿತ್ತು, ಬ್ಲಡ್ ಬೇಕು ಅಂದ್ರೆ ಆಗ ಅನಾಮಿಕಳೆ ಬಂದು ತನ್ನ ಬ್ಲಡ್ ಕೊಟ್ಟು ನಿನ್ನನ್ನ ಕಾಪಾಡಿದ್ಲು, ಇದು ಒಳ್ಳೆ ಕೆಲ್ಸ ಅಲ್ವಾ ಎಂದು ಹೇಳುತ್ತಲೇ ರಿತಿಕಾ ಏನು ಮಾತನಾಡಲಿಲ್ಲ, ಹಾಗೆ ಇದ್ದು ಬಿಡುತ್ತಾಳೆ. ಮಾರನೇ ದಿನ ಸಾಯಂಕಾಲ ಸಮಯ ಐದು ಗಂಟೆ ದಾಟಿರುತ್ತದೆ. ಸಂತೆಗೆ ಹೋದ ಅತ್ತೆ ಶಾರದಾ ಮನೆಗೆ ಬರುತ್ತಾಳೆ. ಮನೆಯ ಮುಂದೆ panipuri ಗಾಡಿ ಕಾಣಿಸುತ್ತೆ. ಅಯೋಮಯದಿಂದ ಮುಖವಿಟ್ಟು, ನನ್ನ ಬಡ ಸೊಸೆ Anamika ಈ ದಿನ panipuri ಮಾರೋದಕ್ಕೆ ಹೋದಾಗಿಲ್ಲ, ಎರಡು ಸಾವಿರ ಗೋವಿಂದ ಗೋವಿಂದ ಎಂದು ಅಂದುಕೊಳ್ಳುತ್ತಲೇ ತನ್ನ ಸೊಸೆ ಅನಾಮಿಕಳನ್ನ ಕರೆಯುತ್ತಾಳೆ. Anamika Anamika ಎಂದು ಕರೆಯುತ್ತಾಳೆ. ಆಗಲೇ ಮನೆಯೊಳಗಿಂದ ಪ್ರಸಾದ್ ಹೊರಗೆ ಬರ್ತಾ ಇರ್ತಾನೆ. ಏನ್ ಶಾರದಾ, ಅಷ್ಟೆಲ್ಲ ಸೊಸೆನ ಕರಿತಾ ಇದ್ಯಾ? ಏನಾಯ್ತು ಏನಾಯ್ತು ಅಂತ ಆಮೇಲೆ ಹೇಳ್ತೀನಿ ಹೊರತು ಮೊದಲು ಸೊಸೆನ ಹೊರಗ್ ಬಾ ಅಂತ ಕರೀರಿ. ನಾನು ಇಷ್ಟೆಲ್ಲ ಕರಿತಾ ಇದ್ರೆ ಒಳಗಡೆ ಏನ್ ಮಾಡ್ತಾ ಇದ್ದಾಳೆ? ನೀನು ಇಷ್ಟೆಲ್ಲ ಅಲ್ಲ, ಮತ್ತಷ್ಟು ಗಟ್ಟಿಯಾಗಿ ಕರೆದ್ರು ಮೈಕಿಟ್ಟು ಅರಚಿದ್ರು ಸೊಸೆ ಮನೆಯೊಳಗಿಂದ ಬರಲ್ವಲ್ಲ. ಯಾಕೆ ಬರಲ್ಲ ಅಂತೆ? ಯಾಕೆ ಅಂದ್ರೆ ಸೊಸೆ Anamika ಮನೆಯಲ್ಲಿಲ್ಲ, ಗುಡಿ ಹತ್ರ ಹೋಗಿದ್ದಾಳೆ. ಗುಡಿ ಹತ್ರ ಹೋಗಿದ್ದಾಳ? ಗುಡಿ ಹತ್ರಕ್ಕೆ ಈಗೇನಕ್ಕೆ ಹೋಗಿದ್ದಾಳೆ ರೀ? ಇದು ತುಂಬಾ ಚೆನ್ನಾಗಿದೆ. ಗುಡಿಗೆ ಏನಕ್ಕಾದ್ರೂ ಯಾಕೆ ಹೋಗ್ತಾರೆ ಹೇಳು? ಒಬ್ಳೆ ಗುಡಿಗೆ ಹೋದ್ಲಾ, ಮಗನ್ ಕೂಡ ಜೊತೆಗೆ ಹೋಗಿದ್ದಾನ? ಇಬ್ಬರು ಸೇರೆ ಹೋಗಿದ್ದಾರೆ. ಹೋಗ್ಲಿ ಬಿಡಿ, ಅಂದ್ರೆ ನಾನು ಕೂಡ ಒಂದ್ಸಲ ಗುಡಿವರೆಗೆ ಹೋಗ್ ಬರ್ತೀನಿ. ಮಧ್ಯದಲ್ಲಿ ನೀನೇನಕ್ಕೆ ಶಾರದಾ? ಮಗ ಸೊಸೆ ಗುಡಿ ಹತ್ರ ಏಕಾಂತವಾಗಿ ಮಾತಾಡ್ಕೊಂಡ್ ಬರ್ತಾರೆ. ಅವರಿಗೆ ಅವಾಗವಾಗ ಇಂತಹ ಏಕಾಂತ ಕೊಡ್ಬೇಕು ಶಾರದಾ. ಏಕಾಂತಕ್ಕಾಗಿ ಅಂತ ಈ ದಿನ panipuri ವ್ಯಾಪಾರ ನಿಲ್ಲಿಸಿ ಗುಡಿಗೆ ಹೋಗ್ಬೇಕಾ? ನಿನಗೆ ಯಾವಾಗಲೂ ಸಂಪಾದನೆ ಬಗ್ಗೆ ಯೋಚನೆ ಹೊರತು ಮಗ ಸೊಸೆ ಸಂತೋಷವಾಗಿರೋದು ಬೇಡವಾ? ನೀವು ಎಷ್ಟಾದ್ರೂ ಹೇಳಿ, ನಾನು ಮಾತ್ರ ಕೇಳಲ್ಲ. ನಾನು ಗುಡಿ ಹತ್ರ ಹೋಗ್ತಾ ಇದ್ದೀನಿ, ನೀವಿರಿ. ಈಗ ನೀನು ಗುಡಿ ಹತ್ರ ಹೋದ ತಕ್ಷಣ ಸೊಸೆ Anamika ಮನೆಗ್ ಬಂದು panipuri ಗಾಡಿ ತೆಗೆದುಕೊಂಡು ಹೋಗಿ ಮಾರ್ತಾಳ ಹೇಳು? ಮಾರ್ಬೇಕು ರೀ, ತಪ್ಪದೆ ಮಾರ್ಬೇಕು. ದಿನವೂ ನನಗೆ ಕೊಡ್ತೀನಿ ಅಂತ ಹೇಳಿದ ಎರಡ್ ಸಾವಿರ ಕೊಡ್ಲೇಬೇಕು ಅಷ್ಟೇ. ನನ್ನ ಎರಡ್ ಸಾವಿರ ನನಗೆ ಬಾರದೆ ಹೋದ್ರೆ ನನಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ನನಗೆ ಎರಡ್ ಸಾವಿರ ನೀವು ಕೊಡ್ತೀರಾ? ಕೊಡ್ತೀನಿ ತಗೋ ಎಂದು ಹೇಳಿ ದುಡ್ಡು ಕೊಡುತ್ತಾನೆ. ಶಾರದಾ ಪ್ರಸಾದನ ಹತ್ತಿರ ದುಡ್ಡನ್ನು ನೋಡಿ ಶಾಕ್ ಆಗುತ್ತಾಳೆ. ತಗೋ ಶಾರದಾ, ಎರಡ್ ಸಾವಿರ ತಗೋ. ಮಗ ಸೊಸೆನ ಏಕಾಂತವಾಗಿ ಬಿಟ್ಬಿಡು. ನೀನು ಅಡಿಗೆ ಮಾಡಿ ಟ್ಯೂಷನ್ ಇಂದ ಮಕ್ಕಳನ್ನು ಕರ್ಕೊಂಬಾ ಹೋಗು. ಅದಲ್ಲ ರೀ, ನಾನ್ ಹೇಳೋದೊಂದ್ಸಲ ಕೇಳಿ. ಶಾರದಾ, ನಿನಗೆ ಬೇಕಾದ ದುಡ್ಡು ನಿಂಗೆ ಕೊಟ್ಟಿದ್ದೀನಿ. ಇನ್ನು ನೀನು ಮಾಡ್ಬೇಕಾದ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ, ಹೋಗಿ ಮಾಡ್ಕೋ ಹೋಗು ಎಂದು ಹೇಳುತ್ತಲೇ ಶಾರದಾ ಒಳಗೆ ಹೊರಟು ಹೋಗುತ್ತಾಳೆ.
ಇನ್ನು ನಾವು ಫ್ಲಾಶ್ ಬ್ಯಾಕ್ ಗೆ ಹೋದರೆ ಬಡ ಹುಡುಗಿ Anamika, ರಿಚ್ ಹುಡುಗಿ ರಿತಿಕಾ ಇಬ್ಬರು ಸೇರಿ ಒಂದೇ ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದ್ತಾ ಇರ್ತಾರೆ. ಅನಾಮಿಕಳಿಗೆ ಫ್ರೆಂಡ್ಸ್ ಫಾಲೋಯಿಂಗ್ ಬಹಳ ಹೆಚ್ಚಾಗಿರುತ್ತೆ. ರಿತಿಕಾಳಿಗೆ ಶ್ವೇತಾ ಅನ್ನುವ ಹುಡುಗಿ ಫ್ರೆಂಡ್ ಆಗಿರ್ತಾಳೆ. ಒಂದು ದಿನ ರಿತಿಕಾ, ಏಯ್ ಶ್ವೇತಾ, ಆ ಅನಾಮಿಕಳ ಹತ್ರ ಏನಿದೆ ಅಂತ ಅಷ್ಟೆಲ್ಲ ಅವಳ ಜೊತೆ ಮಾತಾಡ್ತಾ ಇದ್ದಾರೆ? ನಿಜಕ್ಕೂ ಏನಿದೆ ಅಂತ ಅವಳ ಜೊತೆ ಸ್ನೇಹ ಮಾಡ್ತಾ ಇದ್ದಾರೆ? ನಿಜಕ್ಕೂ ಏನಿದೆ ಅಂತಾನೆ ಅವಳ ಹಿಂದೆನೆ ತಿರುಗ್ತಾ ಇದ್ದಾರೆ. ಒಳ್ಳೆತನ ಒಳ್ಳೆ ಮನಸ್ಸು ಇದೆ ಕಣೆ ರಿತಿಕಾ, ನಮ್ಗೇನಕ್ಕೆ ಆ ಎರಡು ನನ್ನ ಹತ್ರ ಇರುವ ದುಡ್ಡಿಗಿಂತ ಹೆಚ್ಚಾ? ದೊಡ್ಡದೋ ಕೆಟ್ಟದೋ ಈಗಲೇ ನಿನಗೆ ಅರ್ಥವಾಗಿರ್ಬೇಕಲ್ಲ ರಿತಿಕಾ, ಮತ್ತೆ ನನ್ನ ಏನಕ್ಕೆ ಕೇಳ್ತಾ ಇದೀಯಾ? ನೀನ್ ಹೇಳೆ, ಚೆನ್ನಾಗಿ ಓದ್ಕೊಂಡು ಇಂಜಿನಿಯರಿಂಗ್ ಕಾಲೇಜಲ್ಲಿ ಫ್ರೀ ಸೀಟ್ ತಂದುಕೊಟ್ಟ Anamika ಗ್ರೇಟಾ, ದುಡ್ಡು ಕೊಟ್ಟು ಮ್ಯಾನೇಜ್ಮೆಂಟ್ ಸೀಟನ್ನ ತಂದುಕೊಟ್ಟ ನಾನು ಗ್ರೇಟಾ? ಇಲ್ಲಿ ನನಗೆ ತಿಳಿದ ಇಬ್ಬರು ಗ್ರೇಟೆ ರಿತಿಕಾ. ಅದು ಹೇಗೆ? ಬಡ ಹುಡುಗಿಯರು ಹೇಗೆ ಫ್ರೀ ಸೀಟ್ ತಗೋಬಹುದು? Anamika ತುಂಬಾ ಓದಿ ತೋರ್ಸಿದ್ರೆ ದುಡ್ಡಿರುವ ಹುಡುಗಿಯರು ಹೇಗೆ ಮ್ಯಾನೇಜ್ಮೆಂಟ್ ಸೀಟ್ ತಗೋಬಹುದು? ನೀನು ಮಾಡಿ ತೋರ್ಸಿದೀಯಾ, ಅದಕ್ಕೆ ನನಗೆ ನೀವಿಬ್ಬರು ಗ್ರೇಟ್ ಅನಿಸ್ತಾ ಇದೆ ಎಂದು ಹೇಳುತ್ತಾ ಇರುವಾಗ Anamika Anamika ಫ್ರೆಂಡ್ಸ್ ಒಂದು ಮರದ ಕೆಳಗೆ ಕೂತ್ಕೊಂಡು ಲಂಚ್ ಬಾಕ್ಸ್ ತಿಂತಾ ಇರೋದು ಕಾಣಿಸುತ್ತೆ. ಶ್ವೇತಾ, ಕ್ಯಾಂಟೀನ್ಗೆ ಹೋಗಿ ನಮಗಿಷ್ಟವಾದ ಬರ್ಗರ್ ತಗೊಂಬಾ, ನಾವು ಕೂಡ ಅಲ್ಲಿ ಮರದ ಕೆಳಗೆ ಕೂತ್ಕೊಂಡು ಲಂಚ್ ಮಾಡೋಣ ಎಂದು ರಿತಿಕಾ ಹೇಳುತ್ತಲೇ ಶ್ವೇತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಿತಿಕಾ ಅನಾಮಿಕಳ ಹತ್ತಿರಕ್ಕೆ ಬರುತ್ತಾ ಇರುವುದು ಅನಾಮಿಕಳ ಫ್ರೆಂಡ್ ಅಮೃತ ನೋಡುತ್ತಾಳೆ. Anamika, ರಿತಿಕಾ ನಮ್ಮ ಹತ್ರ ಬರ್ತಾ ಇದ್ದಾಳೆ, ಏನೋ ಒಂದು ಜಗಳ ಆಡಬೇಕು ಅನ್ನೋ ಉದ್ದೇಶದಿಂದಲೇ ನಿನ್ನ ಹತ್ರ ಬರ್ತಾ ಇದ್ದಾಳೆ, ಜಾಗ್ರತೆ. ಅಮೃತ, ಅವಳು ಯಾವ ಉದ್ದೇಶದಿಂದ ಬಂದ್ರು, ನಾನೇನು ಮಾಡಿದ್ರು, ನಿಮ್ಮಲ್ಲಿ ನೀವು ಯಾರು ಮಾತಾಡ್ಬೇಡಿ, ಏನಾದ್ರೂ ಇದ್ರು ನಾನೇ ಮಾತಾಡ್ತೀನಲ್ಲ ಎಂದು ಹೇಳುತ್ತಾಳೆ. ಶ್ವೇತಾ ಬರ್ಗರ್ ತಗೊಂಡು ಬರ್ತಾಳೆ. ಶ್ವೇತಾ ರಿತಿಕಾ ಇಬ್ಬರು ಸೇರಿ ಬರ್ಗರ್ ತಿನ್ನುತ್ತಾ ಉಪ್ಪಿನಕಾಯಿಯನ್ನ ತಿನ್ನುತ್ತಾ ಇರುವ ಅನಾಮಿಕಳನ್ನು ಹಂಗಿಸುತ್ತಾಳೆ ರಿತಿಕಾ. ಎಲ್ಲರೂ ನಗುತ್ತಾ ಇರುತ್ತಾರೆ. Anamika ಮಾತ್ರ ಮೌನವಾಗಿ ಅನ್ನ ತಿಂದು ಸುಮ್ಮನೆ ಇರುತ್ತಾಳೆ. ಮಾರನೇ ದಿನ ರಿತಿಕಳಿಗೆ ಆಕ್ಸಿಡೆಂಟ್ ಆಗಿ ರೋಡ್ ಮೇಲೆ ಬಿದ್ದಿದ್ದರೆ ಆ ಕಡೆಯಿಂದ ಹೋಗ್ತಾ ಇರುವ Anamika ನೋಡ್ತಾಳೆ. ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ, ತನ್ನ ರಕ್ತ ಕೊಡ್ತಾಳೆ, ತನ್ನ ಪ್ರಾಣವನ್ನು ಕಾಪಾಡ್ತಾಳೆ. ಅಂದರೆ ರಕ್ತ ಕೊಟ್ಟ ವಿಷಯ ಮಾತ್ರ ಶ್ವೇತಾ ಒಬ್ಬಳಿಗೆ ಗೊತ್ತು, ರಿತಿಕಳಿಗೆ ಗೊತ್ತಿಲ್ಲ. ಇದು ಗತದಲ್ಲಿ ನಡೆದ ವಿಷಯ. ಇನ್ನು ನಾವು ಪ್ರೆಸೆಂಟ್ಗೆ ಬಂದ್ರೆ ಗುಡಿ ಹತ್ತಿರ ರಮೇಶ್, Anamika, ನೀನು ಮಾಡಿದ ಒಳ್ಳೆ ಕೆಲಸದ ಬಗ್ಗೆ ಯಾಕೆ ಹೇಳ್ತಾ ಇಲ್ಲ? ನಾನಾಗಿ ನಾನು ನಿನಗೆ ಸಹಾಯ ಮಾಡದೆ ಈಗ ಹೇಗಿದೆ ಅಂತ ಕೇಳಿದ್ರೆ ಹೇಗಿರುತ್ತೆ ನೀವೇ ಹೇಳಿ. ಅಂದ್ರೆ ಬೇಡ ಬಿಡು Anamika, ಯಾವತ್ತಿಗಾದ್ರೂ ರಿತಿಕಾ ನಿನ್ ಬಗ್ಗೆ ತಿಳ್ಕೊತಾಳೆ ಎಂದು ಹೇಳಿ ಗುಡಿ ಹತ್ತಿರದಿಂದ ಹೊರಡುತ್ತಾರೆ. ಮಾರನೇ ದಿನ Anamika panipuri ಗಾಡಿ ಇಟ್ಕೊಂಡು panipuri ಮಾರ್ತಾ ಇರ್ತಾಳೆ. ಕಾರಿನಲ್ಲಿ ರಿತಿಕಾ ಶ್ವೇತಾ ಬರುತ್ತಾರೆ. ಅವರನ್ನು ನೋಡುತ್ತಲೇ ರಮೇಶನಿಗೆ ಕೋಪ ಬರುತ್ತೆ. Anamika, ಅವರು ಮತ್ತೆ ನಿನ್ನನ್ನ ಅಳ್ಸೋದಕ್ ಬಂದಿದ್ದಾರೆ. ಕೋಪ ಬೇಡರಿ, ನಾವು ನಮ್ ಕೆಲ್ಸ ಮಾಡ್ಕೊಂಡು ಹೊರಟೋಗೋಣ ಎಂದು ಹೇಳುತ್ತಲೇ ರಮೇಶ್ ಸುಮ್ಮನಾಗಿ ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾನೆ. ರಿತಿಕಾ ಅನಾಮಿಕಳ ಹತ್ರ ಬರ್ತಾಳೆ.
ನನ್ನನ್ನು ಕ್ಷಮಿಸು Anamika, ನೀನು ಮಾಡಿದ ಕೆಲಸ ಏನು ಅಂತ ನಂಗೆ ತಿಳಿಯಿತು. ಇನ್ನು ಮೇಲಿಂದ ನನ್ನ ಕೈಲಾದ ಕೆಲಸ ನಾನು ಮಾಡ್ಕೊಡ್ತೀನಿ ಎಂದು ಹೇಳಿ ಪ್ರತಿದಿನ ಆಫೀಸಿನಿಂದ ಬಂದ ಮೇಲೆ ಅನಾಮಿಕಳ panipuri ಗಾಡಿ ಹತ್ರ ಸರ್ವಿಸ್ ಮಾಡುತ್ತಾ ಅನಾಮಿಕಳ ಜೊತೆ ಸಂತೋಷದಿಂದ ಕಳೆಯುತ್ತಾ ಇರುತ್ತಾಳೆ ರಿತಿಕಾ. ಹೇಗಾದರೇನು, ರಿತಿಕಾ ಸ್ವಲ್ಪ ತಡವಾದರೂ Anamika ಮಾಡಿದ ಕೆಲಸವೇನೋ ಶ್ವೇತಳ ಮೂಲಕ ತಿಳಿದುಕೊಳ್ಳುತ್ತಾಳೆ. ತಿಳಿದ ತಕ್ಷಣ ಅನಾಮಿಕಳ ಹತ್ತಿರ ಬಂದು ಕ್ಷಮಾಪಣೆ ಕೇಳಿ ತನ್ನ ತಪ್ಪನ್ನು ತಿದ್ದುಕೊಳ್ಳುವುದಕ್ಕೆ ತನಗೆ ತಾನೇ ಒಂದು ಅವಕಾಶ ಕೊಟ್ಟುಕೊಳ್ತಾಳೆ. Anamika ತನ್ನ ಒಳ್ಳೆಯ ಮನಸ್ಸಿನಿಂದ ರಿತಿಕಳನ್ನು ಕ್ಷಮಿಸುತ್ತಾಳೆ. ಆಗಿನಿಂದ ಅವರೆಲ್ಲ ಸೇರಿ ಸಂತೋಷದಿಂದ ಕಳೆಯುತ್ತಾ ಇರ್ತಾರೆ. ಬಡ ಸೊಸೆ Anamika ಅಟ್ಟದ ಮೇಲೆ ಬೀಗ ಹಾಕಿರುವ ಮರದ ಪೆಟ್ಟಿಗೆಯನ್ನು ಹಾಗೆ ನೋಡ್ತಾ ಇರುವಾಗ ಅವಳ ಮಗ ಹರೀಶ್, ಮಗಳು ಭವ್ಯ ಬರುತ್ತಾರೆ. ಏನಾಯ್ತು ಮಮ್ಮಿ, ದುಡ್ಡು ಸಿಗ್ತಾ ಇಲ್ವಾ? ಇಲ್ಲ ಮಗನೇ, ಐವತ್ತು ರೂಪಾಯಿ ಅಲ್ಲ ಹತ್ತು ರೂಪಾಯಿ ಕೂಡ ಸಿಕ್ಕಿಲ್ಲ. ಈ ದಿನ ನಾವು ಐಸ್ ಕ್ರೀಮ್ ತಿನ್ನೋ ಹಾಗಿಲ್ಲ ಮಗನೇ. ಹಾಗಂದ್ರೆ ಹೇಗೆ ಮಮ್ಮಿ, ದುಡ್ಡಿಲ್ವಲ್ಲ ಬಂಗಾರದ ಮರಿ? ಇಲ್ಲ, ಸಿಕ್ಲಿಲ್ಲ. ಮನೇಲಿ ಎಲ್ಲಿ ಒಂದು ಪೈಸಾ ಕೂಡ ಸಿಕ್ಕಿಲ್ಲ ಅಂದ್ರೆ ನಾವು ಐಸ್ ಕ್ರೀಮ್ ತಿನ್ನಲಾರೆವಲ್ಲ ಮಮ್ಮಿ. ಹೇಗಾದ್ರೂ ದುಡ್ಡನ್ನ ಹುಡುಕಿ ತೆಗಿಬೇಕು, ನಾವು ಐಸ್ ಕ್ರೀಮ್ ತಿನ್ಬೇಕು. ಅಯ್ಯೋ ಬೇಬಿ, ದುಡ್ಡಿಗಾಗಿ ಸಾಸಿವೆ ಡಬ್ಬದಲ್ಲಿ ನೋಡ್ದೆ, ಇಲ್ಲ. ನಿಮ್ಮ ಅಪ್ಪನ ಪ್ಯಾಂಟ್ ಶರ್ಟ್ ಜೋಬಲ್ಲಿ ಕೂಡ ನೋಡ್ದೆ, ಹತ್ತು ರೂಪಾಯಿ ಅಲ್ಲ ಒಂದು ರೂಪಾಯಿ ಕೂಡ ಸಿಕ್ಕಿಲ್ಲ. ನಿಜಕ್ಕೂ ಕಾಣಿಸ್ಲೇ ಇಲ್ಲ. ಹೀಗಲ್ಲ ಅಂತ ಅಜ್ಜಿ ತಲೆದಿಂಬದ ಹತ್ರ ಕೂಡ ನೋಡ್ದೆ, ಅಲ್ಲಿ ಕೂಡ ದುಡ್ಡಿಲ್ಲ. ಮನೆಯೆಲ್ಲ ಹುಡುಕಿ ಹುಡುಕಿ ಸುಸ್ತಾಗಿದ್ದೀನಿ ತಾಯಿ. ಹಾಗನ್ಬೇಡ ಮಮ್ಮಿ, ತುಂಬಾ ಆಲೋಚನೆ ಮಾಡು. ಅಜ್ಜಿ ದುಡ್ಡನ್ನ ಎಲ್ಲೆಲ್ಲೋ ಬಚ್ಚಿಡ್ತಾ ಇರ್ತಾಳೆ, ನೆನಪಿಸ್ಕೊ ಮಮ್ಮಿ. ಹೌದು ಮಮ್ಮಿ, ಅಣ್ಣಯ್ಯ ಹೇಳ್ದಾಗೆ ಮಾಡು, ತುಂಬಾ ಆಲೋಚಿಸು, ಆಗ ನಿಂಗೆ ಖಚಿತವಾಗಿ ದುಡ್ಡು ಸಿಕ್ಕತ್ತೆ ಎಂದು ಮಕ್ಕಳಿಬ್ಬರು ಅನ್ನುತ್ತಾ ಇದ್ದರೆ ಇನ್ನು Anamika ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಅಣ್ಣಯ್ಯ, ನಾನು ಅಜ್ಜಿ ಮಲ್ಕೊಳ್ಳುವ ಮಂಚದ ಹತ್ರ ಹೋಗಿ ನೋಡ್ತೀನಿ ಎಂದು ಹೇಳಿ ಭವ್ಯ ಶಾರದಳ ಮಂಚದ ಹತ್ರ ಬರ್ತಾಳೆ. ಅಂದ್ರೆ ನಾನು ಇನ್ನೊಂದ್ಸಲ ಸಾಸಿವೆ ಡಬ್ಬನ ನೋಡ್ ಬರ್ತೀನಿ ಎಂದು ಅಂದುಕೊಂಡು ಅಡಿಗೆ ಮನೆಗೆ ಹೋಗುತ್ತಾನೆ. Anamika ಆಲೋಚನೆ ಮಾಡ್ತಾ ಇರ್ತಾಳೆ. ಭವ್ಯ ಶಾರದಳ ಬೆಡ್ ತಲೆದಿಂಬನ್ನ ಅದೊಂಥರ ನೋಡ್ತಾ, ಮಮ್ಮಿ ನಾನು ಅಣ್ಣಯ್ಯ ಮೂವರು ಸೇರಿ ಮನೆಯಲ್ಲಿ ಅಲ್ಲಲ್ಲಿ ಇರುವ ದುಡ್ಡನ್ನೆಲ್ಲ ಕಳ್ತನ ಮಾಡಿ ಐಸ್ ಕ್ರೀಮ್ ತಿಂತಾ ಇದ್ವಿ. ಈಗ ಮಾತ್ರ ಎಲ್ಲ ರಿವರ್ಸ್ ಆಗ್ತಾ ಇದೆ. ಅಜ್ಜಿ ನಮ್ಗೆ ಯಾರಿಗೂ ದುಡ್ಡು ತಿಳಿದ ಹಾಗೆ ಕಾಣಿಸದ ಹಾಗೆ ಇರೋದಕ್ಕೆ ಬೆಡ್ ಒಳಗೆ ತಲೆದಿಂಬೊಳಗೆ ಬಚ್ಚಿಟ್ಟಿರ್ಬೋದು, ಈಗ್ಲೇ ಚೆಕ್ ಮಾಡ್ತೀನಿ ಎಂದು ಹೇಳಿ ಅಲ್ಲಿಂದ ಅಡಿಗೆ ಮನೆ ಹತ್ರಕ್ಕೆ ಹೋಗುತ್ತಾ ಇರ್ತಾಳೆ ಭವ್ಯ.
ಅಲ್ಲಿ ಕಾಣಿಸಿದ ಚಾಕು ತೆಗೆದುಕೊಂಡು ಮತ್ತೆ ಶಾರದಳ ಮಂಚದ ಹತ್ತಿರ ಬರ್ತಾಳೆ. ಚಾಕುವಿನಿಂದ ಹಾಸಿಗೆಯನ್ನು ತಲೆದಿಂಬನ್ನು ಹರಿದು ಹರಿದು ನೋಡುತ್ತಾಳೆ. ಎಲ್ಲಿಯೂ ದುಡ್ಡು ಕಾಣಿಸ್ಲಿಲ್ಲ. ಆದ್ರೆ ಹತ್ತೆಯಿಂದ ಎಲ್ಲ ತುಂಬಿ ಹೋಗುತ್ತೆ. ನಿರಾಸೆಯ ಮುಖವಿಟ್ಟ ಭವ್ಯ, ಅಬ್ಬಾ ಅಜ್ಜಿ, ದುಡ್ಡು ಎಲ್ಲಿ ಬಚ್ಚಿಟ್ಟಿದ್ಯಾ ಹೇಳು? ಐಸ್ ಕ್ರೀಮ್ನವನು ಯಾವ ಕ್ಷಣದಲ್ಲಾದ್ರೂ ಬರ್ಬೋದು, ದುಡ್ಡು ದುಡ್ಡು ಎಂದು ಅಂದುಕೊಳ್ಳುತ್ತಾ ದುಃಖದಿಂದ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ ಭವ್ಯ. ತನ್ನ ಕೈಯಲ್ಲಿರುವ ಚಾಕುವನ್ನು ಅನಾಮಿಕಳ ಕೈಯಲ್ಲಿ ಇಡುತ್ತಾಳೆ. ಇನ್ನು ಹರೀಶು ಡಬ್ಬಗಳಲ್ಲಿರುವ ಬೇಳೆಯನ್ನು, ಉಪ್ಪನ್ನು, ಟೀ ಪುಡಿನ, ಶುಗರು, ಖಾರದ ಪುಡಿ ಹೀಗೆ ಎಲ್ಲದನ್ನು ಕೆಳಗೆ ಸುರಿದು ಚಿಲ್ಲರೆ ದುಡ್ಡಿದೆಯೇನೋ ಅಂತ ಹುಡುಕ್ತಾ ಇರ್ತಾನೆ. ಆದರೆ ಯಾವುದರಲ್ಲಿ ಒಂದು ರೂಪಾಯಿ ಕೂಡ ಕಾಣಿಸ್ಲಿಲ್ಲ. ಕನಿಷ್ಠ ಅರ್ಧ ರೂಪಾಯಿ ಆದ್ರೂ ಸಿಕ್ಲಿಲ್ಲ. ಅದರಿಂದ ದಿಗಿಲಿನಿಂದ ಅನಾಮಿಕಳ ಹತ್ರಕ್ಕೆ ಬರ್ತಾನೆ ಹರೀಶ್. ಸಾಸಿವೆ ಡಬ್ಬ ಅಲ್ಲ ತಂಗಿ, ಸಕ್ಕರೆ ಡಬ್ಬದಲ್ಲೂ ಕೂಡ ಏನು ಸಿಕ್ಕಿಲ್ಲ. ಅಜ್ಜಿ ಮಂಚದ ಹತ್ರ ಕೂಡ ಏನು ಸಿಕ್ಕಿಲ್ಲ ಅಣ್ಣಯ್ಯ. ಒಂದು ವೇಳೆ ಹಾಸಿಗೆ ಒಳಗೆ ತಲೆದಿಂಬೊಳಗೆ ಬಚ್ಚಿಟ್ಟಿರ್ತಾಳೆ ಅಂತ ಹಾಸಿಗೆನ ತಲೆದಿಂಬನ್ನ ಚೂರ್ ಚೂರಾಗಿ ಕಟ್ ಮಾಡ್ದೆ, ಆದ್ರೆ ದುಡ್ಡು ಸಿಕ್ಕಿಲ್ಲಮ್ಮ. ಮಮ್ಮಿ, ನಾನು ಅಡ್ಗೆ ಕಲ್ ಹತ್ರ ಇರುವ ಎಲ್ಲ ಬೇಳೆ ಡಬ್ಬನೇ ಅಲ್ದೆ ಎಲ್ಲ ಡಬ್ಬಗಳಲ್ಲೂ ಕೂಡ ಹುಡುಕದೆ, ಆದ್ರೆ ದುಡ್ಡು ಕಾಣಿಸ್ಲಿಲ್ಲ ಮಮ್ಮಿ, ಎಲ್ಲಿಯೂ ಸಿಕ್ಕಿಲ್ಲ. ಯಾವ ಡಬ್ಬದಲ್ಲೂ ಇರೋದಿಲ್ಲ, ಯಾವ ಮಂಚದ ಕೆಳದು ತಲೆದಿಂಬಿನ ಕೆಳಗೂ ಇರೋದಿಲ್ಲ. ನಾವು ಮೂವರು ಸೇರಿ ದುಡ್ಡನ್ನ ಕಳ್ಳತನ ಮಾಡ್ತೀವಿ ಅಂತ ಅತ್ತೆಯವರು ದುಡ್ಡನ್ನ ಜಾಗೃತಿಯಾಗಿ ಮರದ ಪೆಟ್ಟಿಗೆಯಲ್ಲಿಟ್ಟು ಬೀಗ ಹಾಕಿ ಆ ಮರದ ಪೆಟ್ಟಿಗೆನ ಅಟ್ಟದ ಮೇಲೆ ಇಟ್ಟಿದ್ದಾಳೆ ಮಕ್ಕಳೇ ಎಂದು ಹೇಳುತ್ತಾ ಅಟ್ಟದ ಮೇಲೆ ಬೀಗ ಹಾಕಿರುವ ಮರದ ಪೆಟ್ಟಿಗೆಯನ್ನು ತೋರಿಸುತ್ತಾಳೆ. ಹರೀಶ್ ಭವ್ಯರು ಆ ಮರದ ಪೆಟ್ಟಿಗೆ ನೋಡ್ತಾ ಇರ್ತಾರೆ. ಅಣ್ಣಯ್ಯ, ಮಮ್ಮಿ ಹೇಳ್ದ ಹಾಗೆ ದುಡ್ಡನ್ನ ಆ ಮರದ ಪೆಟ್ಟಿಗೆಯಲ್ಲಿಟ್ಟು ಅಜ್ಜಿ ಬೀಗ ಹಾಕಿ ನಮ್ಗೆ ಸಿಕ್ಕದ ಹಾಗೆ ಅಟ್ಟದ ಮೇಲೆ ಇಟ್ಟು ಹೋಗಿದ್ದಾಳೆ. ಹೀಗೆ ಏನ್ ಮಾಡೋಣ ತಂಗಿ ಎಂದು ಹರೀಶ್ ಭವ್ಯರು ಮಾತನಾಡಿಕೊಳ್ಳುತ್ತಾ ಇರುವಾಗ ಸೈಕಲ್ ತುಳಿಯುತ್ತಾ ಐಸ್ ಕ್ರೀಮ್ ಮಾರುತ್ತಾ ಐಸ್ ಕ್ರೀಮ್ ಕಿಶನ್ ಬರುತ್ತಾನೆ. ಐಸ್ ಕ್ರೀಮ್ ಮಕ್ಕಳೇ, ice cream, cool cool ice cream, ಬನ್ನಿ ಮಕ್ಕಳೇ ಬನ್ನಿ ಎಂದು ಅರಚುತ್ತಾ ಬಂದು ಅನಾಮಿಕಳ ಮನೆ ಮುಂದೆ ನಿಲ್ಲುತ್ತಾನೆ. ಕಿಶನ್ ಮಾತನ್ನು ಕೇಳಿ ಹರೀಶ್, ಭವ್ಯ, Anamika ಮೂವರು ಸೇರಿ ಮನೆಯೊಳಗಿಂದ ಕಿಶನ್ ಹತ್ರ ಬರ್ತಾರೆ. ಕಿಶನ್ ಮೂರು ಐಸ್ ಕ್ರೀಮ್ ಅನ್ನು ಹಿಡಿದುಕೊಂಡು ಅವರಿಗೆ ತೋರಿಸ್ತಾ ಇರ್ತಾನೆ. ಹರೀಶ್, ಭವ್ಯ, Anamika ಆಸೆಯಿಂದ ಐಸ್ ಕ್ರೀಮ್ ಅನ್ನ ನೋಡ್ತಾ ಇರ್ತಾರೆ. Anamika ಅಮ್ಮನವ್ರೆ, ಹಾಗೆ ನೋಡಿದ್ರೆ ಏನ್ ಬರುತ್ತೆ ಹೇಳಿ? ದುಡ್ಡು ಕೊಟ್ರೆ ಇವು ನಿಮ್ ಹತ್ರ ಬರುತ್ತೆ. ಇಲ್ಲಿ ನೋಡಿ ಅಣ್ಣ, ಈ ದಿನ ದುಡ್ಡು ಸಿಕ್ಲಿಲ್ಲ, ಈ ದಿನ ಐಸ್ ಕ್ರೀಮ್ ಕೊಟ್ಟು ಹೋಗೋ, ನಾಳೆ ದುಡ್ಡು ಕೊಡ್ತೀವಿ. ಹೌದು ಐಸ್ ಕ್ರೀಮ್ ಅಣ್ಣ, ಈ ದಿನ ನೀನು ಐಸ್ ಕ್ರೀಮ್ ಕೊಟ್ಟು ನಾಳೆ ದುಡ್ಡು ಕೊಡ್ತೀವಿ. ಕೊಟ್ಬಿಡಿ ಅಂಕಲ್, ನಿಮ್ ಹತ್ರ ಯಾವಾಗಿನಿಂದನೋ ನಾವು ಐಸ್ ಕ್ರೀಮ್ ತಿಂತಾ ಇದ್ದೀವಿ, ಅಷ್ಟು ಮಾತ್ರ ನಂಬಿಕೆ ಇಲ್ವಾ?
ಈ ಮನೆ ನಿಂಗ್ ಗೊತ್ತಲ್ವಾ, ನೀನು ಊರೂರು ತಿರುಗ್ತಾ ಇರ್ತೀಯ, ನಾವು ಇಲ್ಲೇ ಇರ್ತೀವಿ, ಎಲ್ಲಿಗೂ ಹೋಗೋದಿಲ್ಲ, ಆಲೋಚಿಸ್ಕೋ ಎಂದು ಭವ್ಯ ಹೇಳುತ್ತಲೇ ಕಿಶನ್ ಆಲೋಚಿಸಿಕೊಳ್ಳುತ್ತಾ ಇರ್ತಾನೆ. ಸರಿಯಾಗಿ ಆಗಲೇ ಹೊಲದ ದಡದಲ್ಲಿರುವ ಮರದ ಕೆಳಗೆ ಕುರ್ಚಿಯಲ್ಲಿ ಕೂತ್ಕೊಂಡು ನಗ್ತಾ ಇರ್ತಾಳೆ. ಪ್ರಸಾದ್ ಅನ್ನ ತಿಂತಾ ಇರ್ತಾನೆ. ಇದ್ದಕ್ಕಿದ್ದ ಹಾಗೆ ನಗುತ್ತಿರುವ ಶಾರದಳ ಕಡೆ ನೋಡ್ತಾನೆ. ಏನಾಯ್ತು ಶಾರದಾ, ಯಾಕೆ ನಿನ್ನಲ್ಲಿ ನೀನೇ ನಗ್ತಾ ಇದೀಯಾ? ಏನೂ ಇಲ್ಲ ರೀ, ಏನೋ ಒಂದು ಜೋಕ್ ನೆನಪಿಗೆ ಬಂತು, ನಗು ಬಂತು. ಆ ಜೋಕು ನನ್ಗೆ ಹೇಳಿದ್ರೆ ನಾನು ನಗ್ತೀನಲ್ಲ ಶಾರದಾ. ಮನೆಯಲ್ಲಿ ಎಲ್ಲಿ ಹುಡುಕಿದ್ರು ಎಷ್ಟು ಹುಡುಕಿದ್ರು ಒಂದು ರೂಪಾಯಿ ಕೂಡ ಸಿಕ್ಕಲ್ಲ. ಐಸ್ ಕ್ರೀಮ್ ಮಾರುವವನು ಬರ್ತಾನೆ ಅಂತ ಐಸ್ ಕ್ರೀಮ್ ಹುಚ್ಚಿರುವ ಸೊಸೆ Anamika, ಮೊಮ್ಮಗ ಹರೀಶು, ಮೊಮ್ಮಗಳು ಭವ್ಯಳ ಜೊತೆ ಸೇರಿ ಮನೆಯೆಲ್ಲ ಆಸೆಯಿಂದ ಹುಡುಕ್ತಾರೆ. ಪಾಪ ಅವರಿಗೆ ನಿರಾಸೆ ಎದುರಾಗುತ್ತೆ. ಅಯ್ಯೋ ಶಾರದಾ, ಹಾಗೆ ಏನಕ್ಕೆ ಮಾಡದೆ? ಏನೋ ಒಂದ್ಸಲ ತಿಂದ್ರೆ ಏನೂ ಆಗಲ್ಲ ರೀ. ಅದೇ ಐಸ್ ಕ್ರೀಮ್ನ ಒಂದೇ ಸಮನೆ ತಿಂತಾ ಇದ್ರೆ ಹೇಗಾಗುತ್ತೆ ಹೇಳಿ? ಒಂದೇ ಸಮನೆ ತಿಂದ್ರೆ ತೊಂದ್ರೆ ಅಲ್ವಾ ಶಾರದಾ? ಅದಕ್ಕೆ ದುಡ್ಡನ್ನು ಮನೇಲಿಡದೆ ಬೀಗದಲ್ಲಿಟ್ಟಿದ್ದೀನಿ. ನನ್ನ ಅಂಜನ ಏನಾದ್ರೂ ನಿಜವಾದ್ರೆ ಆ ಐಸ್ ಕ್ರೀಮ್ ಮಾರುವವನು ಮನೆಗ್ ಬಂದಿರ್ತಾನೆ. ದುಡ್ಡಿಲ್ಲದೆ ಮೂವರು ಅವನ ಕೈಯಲ್ಲಿರುವ ಐಸ್ ಕ್ರೀಮ್ನ ನೋಡ್ತಾ ಜೊಲ್ಲು ಕಾರಿಸ್ತಾ ಇರ್ತಾರೆ. ಅದು ನೆನಪಿಗೆ ಬಂತು, ನಗು ಬಂತು ರೀ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಐಸ್ ಕ್ರೀಮ್ ಅನ್ನು ನೋಡುತ್ತಾ ಜೊಲ್ಲು ಸುರಿಸುತ್ತಿರುವ Anamika, ಹರೀಶ್, ಭವ್ಯರನ್ನು ಊಹಿಸಿಕೊಳ್ಳುತ್ತಾರೆ. ಅಷ್ಟೇ, ಪ್ರಸಾದ್ ಕೂಡ ಪಕಪಕ ನಗುತ್ತಾನೆ. ಇನ್ನು ಮತ್ತೊಂದು ಕಡೆ ಕಿಶನ್ ಐಸ್ ಕ್ರೀಮ್ ಅನ್ನು ಮೂವರಿಗೂ ಕೊಡುತ್ತಾನೆ. ಮೂವರು ಗಬಗಬ ಐಸ್ ಕ್ರೀಮ್ ಅನ್ನ ತಿಂತಾ ಇರ್ತಾರೆ. ಇಲ್ಲಿ ನೋಡು ಐಸ್ ಕ್ರೀಮ್ ತಮ್ಮ, ನಾಳೆ ಬರುವಾಗ ಮಲೈ ಕುಲ್ಫಿ ತಗೊಂಬಾ, ಅದಂದ್ರೆ ನಂಗೆ ತುಂಬಾ ಇಷ್ಟ. ತಪ್ಪದೆ ತಗೊಂಬರ್ತೀನಿ ತಾಯಿ. ಈ ದಿನದ ದುಡ್ಡು ನಾಳೆ ದುಡ್ಡಿನ ಜೊತೆ ಸೇರಿ ಕೊಡ್ಬೇಕು, ಮರ್ತ್ ಹೋಗ್ಬೇಡಿ. ನೀವು ದುಡ್ಡು ಕೊಟ್ರೇನೆ ನಿಮ್ಗೆ ಮಲೈ ಕುಲ್ಫಿ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಸರಿ ಸರಿ, ನೀವು ಮಲೈ ಕುಲ್ಫಿ ಮರಿದಲ್ಲೇ ತಗೊಂಬರ್ಬೇಕು. ಮಳೆ ಬಂದ್ರು ಸರಿ, ನೀವು ಕೇಳಿದ ಮಲೈ ಕುಲ್ಫಿ ತಗೊಂಬರ್ತೀನಿ. ನಾನು ಮಳೆ ಬಂದ್ರು ನಿನ್ನ ದುಡ್ಡು ನಿನಗೆ ಕೊಟ್ಟು ಮಲೈ ಕುಲ್ಫಿ ತಿಂತೀನಿ, ಇನ್ ಹೋಗಿ ಮಾರ್ಕೋ ಎಂದು ಹೇಳುತ್ತಲೇ ಐಸ್ ಕ್ರೀಮ್ ಕಿಶನ್ ಅಲ್ಲಿಂದ ಸೈಕಲ್ ತುಳಿತು ಹೊರಟೋಗುತ್ತಾನೆ. ಆ ದಿನ ಸಾಯಂಕಾಲ ಶಾರದಾ ಪ್ರಸಾದ್ ಹೊಲದ ಕೆಲಸ ಮುಗಿಸಿಕೊಂಡು ಮನೆಗೆ ಬರುತ್ತಾರೆ. Anamika, ಹರೀಶ್, ಭವ್ಯ ಮುಖ ಮುದುಡಿಸಿಕೊಂಡು ಯಾರ ಜೊತೆಯೂ ಮಾತನಾಡದೇ ಇರ್ತಾರೆ. ಅವರನ್ನು ನೋಡಿದ ಶಾರದಾ, ಓಹೋ, ಮೂವರು ಸೇರಿ ಮೌನ ದೀಕ್ಷೆ ಮಾಡ್ತಾ ಇದ್ದೀರಾ, ಮಾಡಿ ಮಾಡಿ ಎಂದು ಶಾರದಾ ಅಡಿಗೆ ಮನೆಯೊಳಗೆ ಹೋಗುತ್ತಾಳೆ. ಮಾರನೇ ದಿನ ಬೋರಂತ ಮಳೆ ಬರ್ತಾ ಇರುತ್ತೆ. ಅತ್ತೆ, ಈ ದಿನ ನನ್ಗೆಷ್ಟೋ ಇಷ್ಟವಾದ ಮಲೈ ಕುಲ್ಫಿ ತಗೊಂಬರ್ತೀನಿ ಅಂತ ಐಸ್ ಕ್ರೀಮ್ ಗಾಡಿಯವನು ಹೇಳಿದ್ದಾನೆ. ಅಂದ್ರೆ ನಾನು ತಿಂದಿಡ್ಬೇಕಾ? ತಪ್ಪದೆ ಸೊಸೆ, ಆ ಮಲೈ ಕುಲ್ಫಿ ತಿಂತೀನಲ್ಲ. ಹಬ್ಬಾ ಅತ್ತೆ, ತಮಾಷೆ ಮಾಡ್ಬಿಡಿ. ಇಷ್ಟು ಮಳೆನಲ್ಲಿ ನನಗಾಗಿ ಮಲೈ ಕುಲ್ಫಿ ತಗೊಂಡು ಖಚಿತವಾಗಿ ಬರ್ತೀನಿ ಅಂತ ಐಸ್ ಕ್ರೀಮ್ ಕಿಶನ್ ಹೇಳಿದಾನೆ.
ಈಗ ನನ್ನೇನ್ ಮಾಡು ಅಂತೀಯ ಹಾಗಾದ್ರೆ? ದುಡ್ಡು ಕೊಡಿಯತ್ತೆ. ಹೌದು ಅಜ್ಜಿ, ನಮಗೆ ದುಡ್ಡು ಬೇಕು. ನಿನ್ನೆ ತಿಂದ ಐಸ್ ಕ್ರೀಮ್ ದುಡ್ಡು ಕೂಡ ನಾವು ಅವನಿಗೆ ಕೊಟ್ಟಿಲ್ಲ. ಆ ದುಡ್ಡು ಕೊಟ್ರೆ ಅವನು ಅಮ್ಮಂಗೆ ಇಷ್ಟವಾದ ಮಲೈ ಕುಲ್ಫಿ ಕೊಡ್ತೀನಿ ಅಂದಿದ್ದಾನೆ. ಇಲ್ಲ ಅಂದ್ರೆ ಕೊಡದೆ ಹೊರಟೋಗ್ತಾನೆ. ಆಗ ಮಮ್ಮಿ ನಿನ್ನನ್ನು ಹೇಗೆ ಬೈಯುತ್ತೋ ನಿನಗೆ ನಿಜಕ್ಕೂ ಗೊತ್ತಿಲ್ಲ ಎಂದು ಅನ್ನುತ್ತಾ ಇರುವಾಗ ಐಸ್ ಕ್ರೀಮ್ ಕಿಶನ್ ಮಳೆನಲ್ಲಿಯೇ ಒದ್ದೆಯಾಗುತ್ತಾ ಸೈಕಲ್ ತುಳಿಯುತ್ತಾ ಅನಾಮಿಕಳ ಮನೆಗೆ ಬರ್ತಾನೆ. ಸೈಕಲ್ ಬೆಲ್ ಹೊಡಿತಾನೆ. ಅಷ್ಟೇ, ಮಳೆ ಬರುತ್ತಿರುವ ವಿಷಯ ಕೂಡ ಮರೆತು ಹೋಗಿ ಮಲೈ ಕುಲ್ಫಿಗಾಗಿ Anamika, ಹರೀಶು, ಭವ್ಯ ಓಡಿ ಬಂದು ಕಿಶನ್ ಹತ್ರ ಹೋಗ್ತಾರೆ. ಅವರನ್ನು ನೋಡಿದ ಕಿಶನ್, Anamika ಅಮ್ಮನವ್ರೆ, ನಿನ್ನೆ ದುಡ್ಡು ತಗೊಂಬಂದಿದ್ದೀರಾ? ಅಯ್ಯೋ ಕಿಶನು, ಮೊದಲು ಮಲೈ ಕುಲ್ಫಿ ಕೊಡು, ತಿಂದ ಮೇಲೆ ಎಲ್ಲ ದುಡ್ಡನ್ನು ಲೆಕ್ಕ ಮಾಡಿ ಎಲ್ಲ ಕೊಟ್ಬಿಡ್ತೀವಿ. ಇಲ್ಲೇ ಮನೆ ಇದೆ ಅಲ್ಲ, ಮನೆಯಲ್ಲಿ ನಮ್ಮ ಅತ್ತೆ ಕೂಡ ಇದ್ದಾರೆ, ನಿನ್ನ ದುಡ್ಡಿಗೆ ಬಂದ ತೊಂದರೆ ಏನೂ ಇಲ್ಲ, ನಾನು ನಂಬಲ್ಲಮ್ಮ ಎಂದು ಕಿಶನ್ ಅನ್ನುತ್ತಿರುವಾಗ ಶಾರದಾ ಛತ್ರಿ ಹಿಡಿದುಕೊಂಡು ದುಡ್ಡು ಹಿಡಿದುಕೊಂಡು ಕಿಶನ್ ಹತ್ರ ಬರ್ತಾಳೆ. ಅಲ್ಲಡು, ನಮ್ಮ ಅತ್ತೆ ಕೂಡ ಬಂದ್ರು, ಈಗ್ಲಾದ್ರೂ ಬೇಗ ಮಲೈ ಕುಲ್ಫಿ ಕೊಡು ಕಿಶನ್ ಎಂದು ಹೇಳುತ್ತಲೇ, ಕೊಡಪ್ಪ ನಾನು ದುಡ್ಡು ಕೊಡ್ತೀನಿ ಎಂದು ಹೇಳಿ ತನ್ನ ಹತ್ತಿರವಿರುವ ದುಡ್ಡನ್ನು ತೋರಿಸುತ್ತಾಳೆ ಶಾರದಾ. ಕಿಶನ್ ಆ ದುಡ್ಡನ್ನು ನೋಡಿ ಸಂತೋಷ ಪಡುತ್ತಾ Anamika ಅವರಿಗೆ ಮಲೈ ಕುಲ್ಫಿಯನ್ನು ಕೊಡ್ತಾ ಇರ್ತಾನೆ. Anamika, ಹರೀಶು, ಭವ್ಯರು ತಿನ್ನುತ್ತಾ ಇರ್ತಾರೆ. ಹಾಗೆ ಕಿಶನ್ ಹತ್ತಿರವಿರುವ ಎಲ್ಲ ಮಲೈ ಕುಲ್ಫಿ ಎಲ್ಲ ತಿನ್ನುತ್ತಾರೆ. ಶಾರದಾ ಕೂಡ ಅವರು ತಿಂದ ಕುಲ್ಫಿಗೆ ದುಡ್ಡು ಕೊಡುತ್ತಾಳೆ. ಕಿಶನ್ ಸಂತೋಷದಿಂದ ಆ ಮಳೆಯಲ್ಲಿಯೇ ತಿರುಗಿ ಹೊರಟು ಹೋಗುತ್ತಾನೆ. ಇದು ಇಂದಿನ ಕತೆ, ಮಳೆಯಲ್ಲಿ ಬಡ ಸೊಸೆಯ ಮಲೈ ಕುಲ್ಫಿ.